ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಒಂದ್ ಕಡೆ ಸರ್ಕಾರ ನೇಮಕಾತಿಗಳನ್ನ ಮಾಡೋದಕ್ಕೆ ವಿಳಂಬ ಮಾಡ್ತಾ ಇದೆ. ಈಗಾಗಲೇ ಎಲ್ಲ ಅಭ್ಯರ್ಥಿಗಳು ಸೇರಿ ಹೋರಾಟ ಮಾಡೋದಕ್ಕೆ ನಿರ್ಧಾರವನ್ನು ಕೂಡ ಮಾಡಿದ್ದಾರೆ. ಇದೇ 25ನೇ ತಾರೀಕು ಧಾರವಾಡದಲ್ಲಿ ಹೋರಾಟ ಕೂಡ ಇದೆ. ಒಟ್ಟಾರೆಯಾಗಿ ಇಷ್ಟೊತ್ತಿಗೆ ಮೊದಲು ಸ್ಟಾರ್ಟ್ ಆಗಬೇಕಾಗಿದ್ದಂಥದ್ದು ಪೊಲೀಸ್ ನೇಮಕಾತಿ. ಈ ಹಿಂದೆ ಕೂಡ ಹೇಳಿದ್ರು ಗೃಹ ಸಚಿವರು, ನಾವು ಫಸ್ಟ್ ಒಳ ಮೀಸಲಾತಿ ಆದ್ಮೇಲೆ ಸ್ಟಾರ್ಟ್ ಮಾಡೋದೇ ಪೊಲೀಸ್ ನೇಮಕಾತಿ, ಅದರಲ್ಲೂ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳು, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅಂತೆಲ್ಲ ಹೇಳಿದ್ರು. ಹೇಳಿದ ಮಾತಿನಂತೆ ಯಾವುದು ಕೂಡ ಆಗಿಲ್ಲ. ಅಂಡ್ ಇನ್ನೊಂದು, ಕಾಯಂ ವಯೋಮಿತಿ ಸಡಿಲಿಕೆಯನ್ನ ಕೊಡ್ತೀವಿ ಅಂತ ಹೇಳಿದ್ರು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆದು. ಸೊ ಬೇರೆ ಬೇರೆ ರಾಜ್ಯಗಳನ್ನ ಕಂಪೇರ್ ಮಾಡಿದ್ರೆ ನಮ್ಮ ರಾಜ್ಯದಲ್ಲಿ ಅತಿ ಕಡಿಮೆ ಇರುವಂತದ್ದು. ಸೊ ಅದನ್ನು ಕೂಡ ಇನ್ಕ್ರೀಸ್ ಮಾಡಿಲ್ಲ. ಒಟ್ಟಾರೆ ಅಭ್ಯರ್ಥಿಗಳಿಗೆ ಯಾವ ರೀತಿಯಿಂದಲೂ ಕೂಡ ಸಮಂಜಸವಾದಂತ ನ್ಯಾಯ ಅನ್ನೋದು ಸಿಗ್ತಾ ಇಲ್ಲ. ಬಟ್ ಇತ್ತೀಚೆಗಷ್ಟೇ ಸರ್ಕಾರ ಕೇವಲ 2 ವರ್ಷದ ವಯೋಮಿತಿ ಸಡಿಲಿಕೆಯನ್ನು ಕೊಟ್ಟಿದೆ ಎಲ್ಲ ನೇಮಕಾತಿಗಳಿಗೆ. ಆಸ್ it is ಅದರಂತೆ ಪೊಲೀಸ್ ಇಲಾಖೆಗೂ ಕೂಡ, ಅಂದ್ರೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೂ ಕೂಡ 2 ವರ್ಷದ ನೇಮಕಾತಿಗೆ, ಅಂದ್ರೆ ಈ ಒಂದು ಬಾರಿಗೆ 2 ವರ್ಷದ ವಯೋಮಿತಿ ಸಡಿಲಿಕೆಯನ್ನು ಕೊಟ್ಟಿದೆ. ಸೊ ಈ ವಯೋಮಿತಿ ಸಡಿಲಿಕೆ 2022ರವರೆಗೂ, ಡಿಸೆಂಬರ್ವರೆಗೂ ಕೂಡ ಅನ್ವಯ ಆಗುತ್ತೆ. ಅಲ್ಲಿವರೆಗೂ ಯಾವ್ದಾವ್ದು ನೋಟಿಫಿಕೇಶನ್ ಆಗುತ್ತೆ, ಸೊ ಇದೆಲ್ಲದಕ್ಕೂ ಕೂಡ ಅನ್ವಯ ಆಗುತ್ತೆ. ಹಾಗಾದ್ರೆ ಈ ಹಿಂದೆ ಎಷ್ಟಿತ್ತು, ಸೊ ಈಗ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟ ಮೇಲೆ ಎಷ್ಟು ವರ್ಷ ಆಗುತ್ತೆ, ಯಾರೆಲ್ಲ ಅರ್ಹರಿದ್ದೀರಾ, ಅಂದ್ರೆ ಎಷ್ಟು ವಯೋಮಿತಿವರೆಗೂ ಅರ್ಹರಿದ್ದಾರೆ ಅರ್ಜಿ ಹಾಕೋದಕ್ಕೆ ಅನ್ನೋದೆಲ್ಲವನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಮೊದಲನೇದಾಗಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಂದ್ರೆ ನಮ್ಮ ರಾಜ್ಯದಲ್ಲಿ ಒಬ್ಬ ಅಭ್ಯರ್ಥಿಗೆ ಸಾಮಾನ್ಯ ಕನಿಷ್ಠ 19 ವರ್ಷ ವಯೋಮಿತಿ ಇರಬೇಕು. 19 ವರ್ಷ ಇತ್ತು ಅಂದ್ರೆ ಆತ ಎಲಿಜಿಬಲ್ ಅಂತೇಳಿ ಅರ್ಜಿ ಹಾಕೋದಕ್ಕೆ. ಆತ ಇನ್ ಕೇಸ್ GM ವರ್ಗಕ್ಕೆ ಸೇರಿದವನು ಅಂತಂದ್ರೆ ಆತನಿಗೆ ಗರಿಷ್ಠ 25 ವರ್ಷ ವಯಸ್ಸಿನವರೆಗೂ ಕೂಡ ಆತ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ಅರ್ಜಿಯನ್ನು ಹಾಕ್ಬೋದಿತ್ತು. ಅಂಡ್ ಈಗ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿರೋದ್ರಿಂದ 2 ವರ್ಷ, 25 + 2 ಅಂದ್ರೆ 27 ವರ್ಷದವರೆಗೂ ಕೂಡ ನೀವು GM candidates ಅರ್ಜಿಯನ್ನು ಹಾಕ್ಬೋದು. ಅಂದ್ರೆ ನೀವು GM ವರ್ಗಕ್ಕೆ ಸೇರಿದವರಾಗಿದ್ರೆ 27 ವರ್ಷ ಆಗಿರ್ಬೇಕು. ಅದಕ್ಕಿಂತ ಒಂದು ದಿನ ಆಯ್ತು, 2 ದಿನ ಆಯ್ತು, ಹೆಚ್ಚಾಯ್ತು ಅಂದ್ರು ನಿಮ್ಮ ಅರ್ಜಿಯನ್ನ ಸ್ವೀಕಾರ ಮಾಡಲ್ಲ. ಓಕೆನಾ? SC ST ಅಥವಾ OBC candidate ಆಗಿದ್ರೆ ನಮ್ಮ ರಾಜ್ಯದಲ್ಲಿ ಕನಿಷ್ಠ 19 ವರ್ಷ, ಗರಿಷ್ಠ 27 ವರ್ಷ, 27 ವರ್ಷವರೆಗೂ ಕೂಡ ಅಭ್ಯರ್ಥಿ ಒಬ್ಬಾತ ಅರ್ಜಿಯನ್ನ ಸಲ್ಲಿಸಬಹುದು PC ಹುದ್ದೆಗೆ. ಸೊ ಇನ್ ಕೇಸ್ 27 ವರ್ಷದ ಮೇಲೆ ಒಂದು ತಿಂಗಳು ಕೆಲವರು ಕೇಳ್ತಾ ಇದ್ರೆ ಹಂಗೆ ಆದ್ರೂ ಕೂಡ ತಗೊಳಲ್ಲ. ಒಟ್ಟಿನಲ್ಲಿ ಅಪ್ಲಿಕೇಶನ್ ಬಿಟ್ಟಾಗ ನಿಮಗೆ 27 ಇಯರ್ಸ್ ಇರಬೇಕು. ಸೊ ಈಗ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿರೋದ್ರಿಂದ 2 ಇಯರ್ಸ್ ಅಂದ್ರೆ 27 + 2 29, 29 ವರ್ಷದವರೆಗೂ ಕೂಡ ನಿಮಗೆ ಅವಕಾಶ ಇರುತ್ತೆ. ಅಂದ್ರೆ 29 ವರ್ಷ ಇದೆ ನನಗೆ ಈಗ ಅಂದ್ರೆ ನೀವು ಅರ್ಜಿಯನ್ನು ಹಾಕ್ಬೋದು. ಈಗಿದೆ ಅಂದ್ರಲ್ಲ, ಅಪ್ಲಿಕೇಶನ್ ಕರೆದ ಹೀಗಿದೆ ಅಂತಂದ್ರೆ ಖಂಡಿತವಾಗಿ ನಿಮ್ಗೆ ಅವಕಾಶ ಸಿಗಲ್ಲ. ಬಟ್ ಇದೊಂದು ದೊಡ್ಡ ಮಟ್ಟದ ಹೊಡೆತ ಆಗ್ತಾ ಇದೆ, ಎಲ್ಲರೂ ಇದನ್ನೇ ಕೇಳ್ತಾ ಇರೋದು. ಸೊ ನಮಗೆ ಕಾಯಂ ವಯೋಮಿತಿ ಸಡಿಲಿಕೆ ಅಂದ್ರೆ ಬೇರೆ ಸ್ಟೇಟಲ್ಲಿ ನೋಡಿ 33ವರೆಗೂ ಇದೆ OBC SC ST ಅವರಿಗೆ. ಸೊ ಅದನ್ನ 33 ವರ್ಷಕ್ಕೆ ಹೆಚ್ಚಳ ಮಾಡಿಕೊಡಿ ಅಂತ CM ಅವ್ರನ್ನ ಕೇಳಿದ್ರು. CM ಅವರು ಲಿಖಿತ ರೂಪದಲ್ಲಿ ಅಂದ್ರೆ ಮೌಖಿಕವಾಗಿ ಹೇಳಿದ್ರು, ಬಟ್ ಅದು ಆದೇಶ ಆಗ್ಲಿಲ್ಲ ಅಂತಿಮವಾಗಿ. ಬಟ್ ಅದಕ್ಕೂ ಕೂಡ ನಾಳೆ ಹೋರಾಟದಲ್ಲಿ ಪ್ರಮುಖವಾದ ಬೇಡಿಕೆ ಇದೆ, ನೋಡೋಣ. ಅದಿನ್ನು ಇನ್ನೊಂದು ಪ್ರಸ್ತಾವನೆ ಕಳಿಸಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದು ನಿಜ ಆಗಿದ್ರೆ ಖಂಡಿತವಾಗಿ ಮತ್ತೊಂದಿಷ್ಟು ಅವಕಾಶ ಸಿಗುತ್ತೆ. And police sub inspector PSI ಹುದ್ದೆಗೆ ಅರ್ಜಿ ಹಾಕೋದಕ್ಕೆ ಈ ಹಿಂದೆ ಎಷ್ಟಿತ್ತು, ಸೊ ಈಗ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟ ಮೇಲೆ ಎಷ್ಟಾಗಿದೆ ವಯೋಮಿತಿ ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ನಮ್ಮ ರಾಜ್ಯದಲ್ಲಿ ಯಾರಾದರೂ ಒಬ್ಬ ಆಸ್ಪಿರೆಂಟ್ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ ಅಂದ್ರೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ ಬರೀತಾನೆ ಅಂದ್ರೆ ಆತನಿಗೆ ಮಿನಿಮಮ್ 21 ವರ್ಷ ಕಂಪ್ಲೀಟ್ ಆಗಿರ್ಬೇಕು, ಪದವಿ ಮುಗಿದಿರ್ಬೇಕು. ಕೆಲವರು ಕೇಳ್ತಾ ಇದ್ರೆ ಪದವಿ ಅಂತಿಮ ವರ್ಷ ಇದ್ದವರು ಅಪ್ಲಿಕೇಶನ್ ಹಾಕ್ಬೋದಾ? ಆಗಲ್ಲ, ಇದು UPSC ಅಲ್ಲ, PSI. So ನಮ್ಮ ಸ್ಟೇಟ್ ಎಕ್ಸಾಮ್ಸ್ ಅಲ್ಲಿ ಯಾವುದಕ್ಕೂ ಆ ರೀತಿ ಅವಕಾಶ ಇಲ್ಲ. ಕಂಪ್ಲೀಟ್ ಡಿಗ್ರಿ ಆಗಿ ನಿಮ್ಮ ಡಿಗ್ರಿ ಸರ್ಟಿಫಿಕೇಟ್ ಅಥವಾ ಪ್ರಾವಿಷನಲ್ ಡಿಗ್ರಿ ಸರ್ಟಿಫಿಕೇಟ್ ನಿಮ್ಮ ಕೈಯಲ್ಲಿ ಇರಬೇಕು, ಇತ್ತು ಅಂಕಪಟ್ಟಿಗಳು ಕೂಡ ಇರಬೇಕು. ಇದ್ರೆ ಮಾತ್ರ ಎಲಿಜಿಬಲ್ ಇರ್ತೀರ PSIಗೆ ಅಪ್ಲಿಕೇಶನ್ ಹಾಕೋದಕ್ಕೆ. ಇಲ್ಲ ನಂದು ಇನ್ನೂ ಸರ್ಟಿಫಿಕೇಟ್ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಮಾರ್ಕ್ಸ್ ಕಾರ್ಡ್ ಇದೆ, ಅಪ್ಲಿಕೇಶನ್ ಹಾಕಿ, ಬಟ್ ವೆರಿಫಿಕೇಶನ್ ಅಷ್ಟರಲ್ಲಿ ನಿಮ್ಮ ಸರ್ಟಿಫಿಕೇಟ್ ನಿಮ್ಮ ಕೈಯಲ್ಲಿ ಇರಬೇಕು. ಅಂಡ್ PSI ಹುದ್ದೆಗೆ ಅರ್ಜಿ ಹಾಕೋದಕ್ಕೆ ಕನಿಷ್ಠ 21 ವರ್ಷ, GM candidate ಆಗಿದ್ರೆ 28 ವರ್ಷ ಏಜ್ ಲಿಮಿಟ್ ಇದೆ. 28 ವರ್ಷದವರೆಗೂ ಕೂಡ 28 ವರ್ಷ ವಯಸ್ಸಿನ ಒಳಗಡೆ ಇರಬೇಕು ನೀವು. ಸೊ ಈಗ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ರಿಂದ 28 + 2 ಅಂದ್ರೆ 30, GM ಕ್ಯಾಂಡಿಡೇಟ್ಗೆ 30 ಇರುತ್ತೆ. ಅಂಡ್ SC ST OBC ಅವರಿಗೆ ಈ ಹಿಂದೆ ಏಜ್ ರಿಲ್ಯಾಕ್ಸೇಷನ್ ಕೊಡೋಕ್ಕಿಂತ ಹಿಂದೆ 30 ವರ್ಷ ಇತ್ತು. ಓಕೆ, ವಯೋಮಿತಿ 30 ವರ್ಷದ ವರೆಗೂ ಕೂಡ ಅಭ್ಯರ್ಥಿಗಳು ಅರ್ಜಿಯನ್ನು ಹಾಕ್ಬೋದಿತ್ತು. ಬಟ್ ಈಗ 2 ವರ್ಷ ಹೆಚ್ಚಿಗೆ ಮಾಡಿರೋದ್ರಿಂದ 30 + 2 32, 32 ವರ್ಷದವರೆಗೂ ಕೂಡ ನೀವು ಒಂದು ಏಜ್ ಇದೆ ಅಂದ್ರೆ ನೀವು ಎಲಿಜಿಬಲ್ ಆಗ್ತೀರಾ PSIಗೆ. ಇದರಲ್ಲಿ ಇನ್ ಸರ್ವಿಸು ಅದು ಕೂಡ ಇದೆ, ಅದು 40ವರೆಗೂ ಬರುತ್ತೆ. ಸೊ ಸೇವಾ ನಿರತರು ಮತ್ತು ಆರ್ಮಿ ಅವರಿಗೆ ಸಪ್ರೇಟ್ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ ಸರ್ಕಾರ. ಸೊ ಅದನ್ನು ನೀವು ನೋಡ್ಬೋದು, ನಮ್ಮ KSP ವೆಬ್ಸೈಟಲ್ಲಿ ಅದು ಮಾಹಿತಿ ಸಿಗುತ್ತೆ ನಿಮಗೆ. ಅಂಡ್ ಅಥವಾ ಹಿಂದಿನ ನೋಟಿಫಿಕೇಶನ್ ಆಯ್ತಲ್ಲ 545, ಸೊ ಅದರಲ್ಲೂ ಕೂಡ ಮಾಹಿತಿ ಇದೆ. ಒಟ್ಟಾರೆಯಾಗಿ ನಿಮ್ಮ ಒಂದು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅಥವಾ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಯ ಕನಸನ್ನ ನನಸು ಮಾಡ್ಕೊಳ್ಬೇಕು ಅಂದ್ರೆ ಫಸ್ಟ್ ದೈಹಿಕ ಪರೀಕ್ಷೆಗೆ ತಯಾರಿಯಾಗಿರ್ಬೇಕು ನೀವು. ನಿಮ್ಗೆ ಗೊತ್ತೇ ಇದೆ, ಮಿನಿಮಮ್ ಹೈಟು, ವೇಟು, ರನ್ನಿಂಗು, ಉದ್ದ ಜಿಗಿತ, ಎತ್ತರ ಜಿಗಿತ ಎಲ್ಲ ಕೂಡ ಇರುತ್ತೆ. ಸೊ ಅದು ನೀವು ದೈಹಿಕ ಪರೀಕ್ಷೆಗೆ ಸಿದ್ಧತೆಗೆ ಸಂಬಂಧಪಟ್ಟಾಗೆ ನೀವು ಕಂಪಲ್ಸರಿ ಪ್ರಿಪ್ರೇಷನ್ ಆಗಬೇಕು. ಇಲ್ಲ ನಿಮ್ಗೆ ಹೈಟ್ ಬರಲ್ಲ ಅಂದ್ರೆ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಇದೆ, ಸೊ ಅದು ಕೂಡ ಅವಕಾಶ ಇದೆ. ಅದ್ರ ಬಗ್ಗೆ ಕೂಡ ಏಜ್ ರಿಲ್ಯಾಕ್ಸೇಷನ್ ಅದಕ್ಕೆ ಅನ್ವಯ ಆಗುತ್ತೆ ಈಗ ನೋಟಿಫಿಕೇಶನ್ಗೆ, ಅದು ಕೂಡ ಕೊಟ್ಟಿದ್ದಾರೆ. ನೋಡೋಣ, ಅದು ನೋಟಿಫಿಕೇಶನ್ ಆಯ್ತು ಅಂದ್ರೆ ಅದಕ್ಕೂ ಕೂಡ ಆಗುತ್ತೆ. ನೋಟಿಫಿಕೇಶನ್ ಯಾವಾಗ ಆಗುತ್ತೆ PC ಮತ್ತು PSI ಇದು? ಸೊ ಇದು ಮೊದಲ ನಿಮ್ಮ ಪ್ರಶ್ನೆ. ಸೊ ನೋಡಿ, PSC ಮತ್ತು PSI ಎರಡೂ ಕೂಡ ಈಗ ಆಲ್ರೆಡಿ ಗೃಹ ಸಚಿವರು ದಿನಾ ದಿನ ಹೇಳ್ತಿದ್ದಾರೆ ಪತ್ರಿಕೆ ಸ್ಟೇಟ್ಮೆಂಟ್ ಅಲ್ಲಿ, ಸೂಚನೆ ಕೊಟ್ಟಿದ್ದೀನಿ ಶೀಘ್ರದಲ್ಲಿ ಅಂತೆಲ್ಲ.
ಅವ್ರು ಹೇಳ್ತಾನೆ ಇರ್ತಾರೆ ಹಂಗೆ. ನೋಟಿಫಿಕೇಶನ್ ಅಂತಿಮ ಯಾವಾಗಂತ ಯಾರಿಗೂ ಗೊತ್ತಿಲ್ಲ. ಇವನ್ ನಾನಲ್ಲ, ಯಾರಿಗೂ ಖಚಿತವಾಗಿ ಇವಾಗೆ ಆಗುತ್ತೆ ಇದೇ ತಿಂಗಳು ಅಂತ ಯಾರಿಗೂ ಮಾಹಿತಿ ಇಲ್ಲ. ಅಕ್ಟೋಬರ್ ತಿಂಗಳು ಸ್ಟಾರ್ಟ್ ಮಾಡ್ತೀವಿ ಅನ್ನೋದು ಒಂದು ಬಿಟ್ಟರೆ ಯಾವುದು ಕನ್ಫರ್ಮ್ ಆಗಿ ಸರ್ಕಾರದಿಂದ ಮಾಹಿತಿ ಇಲ್ಲ. ಇನ್ನು ರೋಸ್ಟರ್ ಪ್ರಕ್ರಿಯೆನೇ ಸರಿಯಾಗಿ ಪ್ರಕ್ರಿಯೆ ಮುಗುದಿಲ್ಲ ಕೆಲವೊಂದು ಇಲಾಖೆಗಳಲ್ಲಿ ಅನ್ನೋ ಒಂದು ಮಾಹಿತಿ ಇದೆ. ಸೊ ನೋಡೋಣ, ಅದೆಲ್ಲ ಮಾಹಿತಿ ಸಿಗುತ್ತೆ. ಒಟ್ಟಾರೆಯಾಗಿ PC ಮತ್ತು PSI ಆಸ್ಪಿರೆಂಟ್ಸ್ಗಳಿಗೆ ಇಷ್ಟು ಮಾಹಿತಿ ಇದೆ. ಸೊ ಇದನ್ನು ಹೊರತುಪಡಿಸಿ ಹೆಚ್ಚಿನ ಪ್ರಶ್ನೆಗಳಿದ್ರೆ ಕಮೆಂಟ್ ಮಾಡಿ, ಉತ್ತರಿಸ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.